ವೇತನ ಆಯೋಗ ಜಾರಿ, ಸರ್ಕಾರಿ ನೌಕರರಿಗೆ ಸಿಗೋ ಸೌಲಭ್ಯಗಳು ನಮಗೂ ನೀಡುವಂತೆ ಒತ್ತಾಯಿಸಿ ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರು ಆರಂಭಿಸಿರುವ ಪ್ರತಿಭಟನೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಹಲವಾರು ಬೇಡಿಕೆ ಈಡೇರಿಸುವವರೆಗೂ ಪ್ರತಿಭಟನೆಯಿಂದ ಹಿಂದೆ ಸರಿಯೋ ಪ್ರಶ್ನೆಯೇ ಇಲ್ಲ ಎಂದು ಕಾರ್ಮಿಕರು ಹೇಳಿದ್ದಾರೆ. ಈಗಾಗಲೇ ಶಿವಮೊಗ್ಗ ನಗರದ ಹಲವು ಏರಿಯಾಗಳಲ್ಲಿ ಕಸ ವಿಲೇವಾರಿ ಸಮಸ್ಯೆ ಆರಂಭವಾಗಿದೆ. ವೇತನ ನೇಮಕಾತಿ ನಿಯಮ ತಿದ್ದುಪಡಿ, ಆರೋಗ್ಯ ಕಾರ್ಡ್, ಕ್ರೀಡಾಕೂಟ ಆಯೋಜನೆ ಸೇರಿದಂತೆ ಹಲವಾರು ಬೇಡಿಕೆ ಈಡೇರಿಸುವಂತೆ ಪಾಲಿಕೆ ನೌಕರರು ಪಟ್ಟು ಹಿಡಿದಿದ್ದಾರೆ.
ಲೋಡರ್ಸು, ಇನ್ನಿತರೆ ಎಲ್ಲ ಕಂಪ್ಯೂಟರ್ ಆಪ್ರೇಟರ್ಸು, ಹಾಗೆ ಗಾರ್ಡನರ್ಸು, ಇವರೆಲ್ಲರೂ ಸಹ ಹೊರಗುತ್ತಿಗೆ ನೌಕರರು ನಮಗೆ ಸಹ ಏನು ಹೊರಗುತ್ತಿಗೆ ನೌಕರರು ಎಂದಿನಂತೆ ಕೆಲಸ ಕಾರ್ಯವನ್ನು ಮಾಡಲಿ. ಯಾಕೆ ಅಂತ ಹೇಳಿದ್ರೆ ಈಗ ಅವ್ರಿಗೆ ಯಾವುದೇ ರಜಾ ಸೌಲಭ್ಯ ಇಲ್ದಲೇ ಇರೋದ್ರಿಂದ ಅವ್ರಿಗೆ ಯಾವುದೇ ಥರದ ಅನಾನುಕೂಲ ಆಗಬಾರ್ದು. ಕಾನೂನಾತ್ಮಕ ಭಾಗವಹಿಸೋದು ಬೇಡ ಒಬ್ಬ, ಯಾಕಂತ ಹೇಳಿದ್ರೆ ಅವ್ರಿಗೆ ಕಾನೂನಾತ್ಮಕ. ಕರ್ನಾಟಕದಂತೆ ಇರುವ 10 ಮಹಾನಗರ ಪಾಲಿಕೆಗಳ ನೌಕರರ ವಿವಿಧ ಬೇಡಿಕೆಗಳಾದಂತಹ 7ನೇ ವೇತನವನ್ನು ಯಥಾವತ್ತಾಗಿ ಸ್ಥಳೀಯ ಸಂಸ್ಥೆ ನೌಕರಿಗೂ ಸಹ ಅನ್ವಯ ಆಗಬೇಕು. ಹಾಗೆ ಸರ್ಕಾರಿ ನೌಕರಿಗೆ ನೀಡಿರುವಂಥ KAGD, GPF ಅನ್ನು ಸಹ ಜಾರಿಗೊಳಿಸಬೇಕು. ಹಾಗೆ ವೃಂದ ಮತ್ತು ನೇಮಕಾತಿ ನಿಯಮಾವಳಿಯನ್ನು ಸಹ ಈ ಕೂಡಲೇ ಕರಡು ಪ್ರತಿಯನ್ನು ಅಧಿಸೂಚನೆಯನ್ನು ಹೊರಡಿಸಬೇಕು. ಹಾಗೂ ಸರ್ಕಾರಿ ನೌಕರಿಗೆ ಆಯೋಜಿಸುವಂಥ ಕ್ರೀಡಾಕೂಟವನ್ನು ಸಹ ಸ್ಥಳೀಯ ಸಂಸ್ಥೆಯ ಮಹಾನಗರ ಪಾಲಿಕೆ ನೌಕರಿಗೂ ಸಹ ಸರ್ಕಾರದ ವತಿಯಿಂದ ಆಯೋಜನೆಯನ್ನು ಮಾಡಬೇಕು. ಹಾಗೂ ಇನ್ನಿತರೆ ಬೇಡಿಕೆಗಳನ್ನು ಆಗ್ರಹಿಸಿ ಈಗಾಗಲೇ 2 ದಿನದಿಂದ ರಾಜ್ಯಾದ್ಯಂತ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಈ ಬಗ್ಗೆ ಸರ್ಕಾರದ ಯಾರು ಸಹ ಪ್ರತಿನಿಧಿಗಳು ಸಹ ಹಾಗೂ ಅಧಿಕಾರಿಗಳು ಸಹ ಈ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಹುಡುಕುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ. ಆದ್ದರಿಂದ ಈ ಮುಷ್ಕರವು ಅನಿರ್ದಿಷ್ಟ ಅವಧಿಗೆ ಈಗಾಗಲೇ 2 ದಿನ ಪೂರೈಸಿದ್ದೇವೆ. ನಾಳೆಯಿಂದಲೂ ಸಹ ನಮ್ಮ ಬೇಡಿಕೆ ಈಡೇರುವವರೆಗೂ ಸಹ ನಾವು ಈ ಮುಷ್ಕರವನ್ನು ಮುಂದುವರಿಸ್ತೇವೆ ಅಂತ ತಿಳಿಸ್ತಾ, ಹಾಗೆ ಈ ಮುಷ್ಕರಕ್ಕೆ ವಿವಿಧ ಸಂಘಟನೆ ಎಲ್ಲ ನಾಯಕರು ಎಲ್ಲರೂ ಸಹ ಬಲವನ್ನು ತಂದಿದ್ದಾರೆ. ಹಾಗೆ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ತಮ್ಮ ದಿನನಿತ್ಯದ ಏನು ಕಸ ಸಂಗ್ರಹಣೆಯಲ್ಲಿ ವ್ಯತ್ಯಯವಾಗ್ತದೆ ಹಾಗೂ ಸೌಲಭ್ಯವನ್ನು ಕೊಡುವಲ್ಲಿ ಅಂತ ವ್ಯತ್ಯಯ ಆಗ್ತದೆ. ಆ ವ್ಯತ್ಯಯವನ್ನೆಲ್ಲ ಮರೆತು ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ಹೀಗೆ ಅನಿರ್ದಿಷ್ಟಾವಧಿ ಮುಷ್ಕರ ಈಗ 2 ದಿನದಿಂದ ನಡೀತಾ ಇದೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ. ಇಡೀ 10 ಮಹಾನಗರ ಪಾಲಿಕೆಯಲ್ಲೂ ಕೂಡ ಈ ಒಂದು ಮುಷ್ಕರ ನಡೀತಿದೆ. ಕಾರಣ ಇಷ್ಟೇ, ಪೌರಕಾರ್ಮಿಕರು ನಗರದ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಅವರು ಮೊಟ್ಟ ಮೊದಲಿಗರಾಗಿರ್ತಾರೆ. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂಥ ಪೌರಕಾರ್ಮಿಕರುಗಳಿಗೆ ಅವರ ಆರೋಗ್ಯ ಹದಗೆಟ್ಟಾಗ ಆರೋಗ್ಯ ಸಂಜೀವನಿ ಕಾರ್ಯಕ್ರಮ ಕೇಳಲಿಕ್ಕೆ ನಾವು ಈ ಒಂದು ಹೋರಾಟ ಮಾಡಬೇಕು ಅನಿವಾರ್ಯ ಸ್ಥಿತಿ ನಮ್ಗೆ ಒದಗಿ ಬಂದಿದೆ ಅಂತಂದರೆ ಇದರಷ್ಟು ದುರಂತವಾದ ವಿಚಾರ ಬೇರೊಂದಿಲ್ಲ ಅಂತ ಹೇಳಿ ನಾನು ತಿಳಿದಿದ್ದೀನಿ. ಯಾಕಂತಂದರೆ ಸ್ಥಳೀಯ ಸಂಸ್ಥೆಯ ನೌಕರರು ಸಮಾಜದ ಎಲ್ಲ ಆಗುಹೋಗುಗಳ ಕೆಲಸ ಕಾರ್ಯಗಳು, ದಿನನಿತ್ಯದ ಕಾರ್ಯಗಳು ಪಾಲಿಕೆಗೆ ಇರ್ಬೋದು, ನಗರಸಭೆಗೆ ಇರ್ಬೋದು ಬರಲೇಬೇಕು. ಆದರೆ ಈ ಇಷ್ಟಕ್ಕೊಂದು ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸುತ್ತಂಥ ನೌಕರಗಳಿಗೆ ಸರ್ಕಾರದಿಂದ 7ನೇ ವೇತನ ಆಯೋಗದ ಇರ್ಬೋದು ಹಾಗೂ ವೃಂದ ಮತ್ತು ಬಡ್ತಿಯ ವಿಚಾರ ಇರ್ಬೋದು, ಈಗ 5 ಬೇಡಿಕೆಗಳ ಬಗ್ಗೆ ನಾವು ಈ ಒಂದು ಅನಿರ್ದಿಷ್ಟ ಮುಷ್ಕರ ಹೂಡಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಆದರೆ ನಾವು ಸತತ 6 ತಿಂಗಳಿಂದ ಸರ್ಕಾರಕ್ಕೆ ಮನವಿಗಳನ್ನು ಕೊಟ್ಟಿದ್ದು ಹಾಗೂ ನೇರವಾಗಿ ಹೋಗಿ ಭೇಟಿ ಮಾಡಿ ನಮ್ಮ ಸಮಸ್ಯೆಗಳ ಬಗ್ಗೆ ಮಾಡಿಕೊಳ್ಳಿಕ್ಕೆ ಕೇಳಿದ್ವಿ. ಆದರೂ ಕೂಡ ಇಲ್ಲಿವರೆಗೂ ಕೂಡ ನಮ್ಮ ಬೇಡಿಕೆಗಳ ಬಗ್ಗೆ ತಾತ್ಸಾರದ ಮನೋಭಾವ ಸರ್ಕಾರ ತಾಳಿರೋದ್ರಿಂದ ನಮ್ಮ ನ್ಯಾಯಯುತ ಬೇಡಿಕೆಗಳು ಸರ್ಕಾರ ಗಮನದಲ್ಲಿ ಹರಿಸಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ಸರ್ಕಾರಕ್ಕೆ ಒತ್ತಾಯಪಡಿಸೋದ್ರ ಮುಖಾಂತರವಾಗಿ ನಾವು ಈ ಹೋರಾಟದ ಮುಂಚೂಣಿ ಇನ್ನೂ ಏನಾದರೂ ಸರ್ಕಾರ ನಮ್ಮ ಬಗ್ಗೆ ಗಮನ ಹರಿಸದೇ ಇದ್ದ ಪಕ್ಷದಲ್ಲಿ ಇನ್ನೂ ಮುಂದುವರಿಯುವ ಲಕ್ಷಣ ಕಾಣ್ತಾ ಇದ್ದೀವಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನ್ಯಾಯಯುತ ಬೇಡಿಕೆಗಳನ್ನು ಈಗಾಗಲೇ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದೀವಿ. ಈ ನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಹಮ್ಮಿಕೊಂಡು ಈಗ 2 ದಿವಸ ಆಗಿದೆ. ಸರ್ಕಾರದಿಂದ ಯಾವುದೇ ಕೂಡ ಮಾಹಿತಿ ಇನ್ನೂವರೆಗೂ ಬಂದಿಲ್ಲ. ಇದ್ರ ಪ್ರಕಾರ ನಾವೆಲ್ಲ ಏನು ಅನ್ಕೋಬೇಕಂದ್ರೆ ಸರ್ಕಾರ ನಮ್ಮೊಟ್ಟಿಗೆ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಇಷ್ಟು ವರ್ಷ ನಾವು ಕೆಲಸ ಕಾರ್ಯಗಳನ್ನು ಮಾಡಿ ಒಂದು ಸ್ಪಂದಿಸಿಲ್ಲ ಅಂತಂದರೆ ನಾವು ಪೌರಕಾರ್ಮಿಕರಾಗಿ ಕೆಲಸ ನಿರ್ವಹಿಸ್ತಾ ಇರೋದು ಸುಮ್ಮನೆ ವ್ಯರ್ಥ ಅನಿಸುತ್ತೆ.
ನಮಗೆ ಸ್ಪಂದಿಸಲಿಲ್ಲ ಅಂದರೆ ವ್ಯರ್ಥ ಅನಿಸುತ್ತೆ.
ಅದಕ್ಕಾಗಿ ಸರ್ಕಾರ ಈಗ ಯಾವ ರೀತಿ ಕ್ರಮ ತಗೋಬೇಕು ಅಂತಂದರೆ
ನಮ್ಮನ್ನೆಲ್ಲ ಪರಿಗಣಿಸಬೇಕು.
ನಮ್ಮನ್ನೆಲ್ಲ ಪರಿಗಣಿಸಬೇಕು ಮತ್ತು ನಮ್ಮ ಪರ ನಿಂತ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ.
6 ತಿಂಗಳಾಯ್ತು ಇವರಿಗೆ.
6 ತಿಂಗಳಿಂದ ನಾವು ಇದು ಬೇಡಿಕೆಗಳನ್ನ ಸರ್ಕಾರಕ್ಕೆ ಇಟ್ಟರೂ ಕೂಡ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಮತ್ತು ಇದ್ರ ಬಗ್ಗೆ ಯಾವುದೇ ರೀತಿ ಕೂಡ ನಮಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರ ಯಾವುದೋ ಒಂದು ನಮಗೋಸ್ಕರ ನಾವೇನಿದೆ ಪೌರಕಾರ್ಮಿಕರು ನಾವೇನಿದ್ದೀವಿ ಎಲ್ಲ ನೌಕರರು.
ಯಾವುದೊಂದೂ ನಮಗೆ ಯಾವುದೂ ಆಗ್ತಾ ಇಲ್ಲ.